ಪುತ್ತೂರಿನಲ್ಲಿ ಇವಾಗ ಆಗಿರುವಂಥ ಒಂದು ಘಟನೆಯ ಈ ಸಂತ್ರಸ್ತೆಯ ಮನೆಗೆ ನಾನು ಇವತ್ತು ಭೇಟಿ ಕೊಟ್ಟಿದ್ದೀನಿ. 2-3 ದಿವಸದಿಂದ ನಾನು ಬ್ಯಾಂಗ್ಳೂರಿನಲ್ಲಿ ಇದ್ದ ಕಾರಣ ನಿನ್ನೆ ಮಧ್ಯಾಹ್ನ ಬಂದು SP ಅವರ ಜೊತೆ ಚರ್ಚೆ ಮಾಡಿದ್ದೆ. ಕೂಡಲೇ ಸ್ಪೆಷಲ್ ಫೋರ್ಸ್ಗಳನ್ನೆಲ್ಲ ಹಾಕಿ ತಂಡಗಳನ್ನು ರಚಿಸಿ ಆ ಹುಡುಗನ ಬಂಧನ ಆಗಬೇಕು ಅನ್ನುವ ವಿಚಾರವನ್ನು ಚರ್ಚೆ ಮಾಡಿದಾಗ SP ಅವರು, ಇಲ್ಲ, ನಾವು ಆಗಲೇ ಕಾರ್ಯಾಚರಣೆಯಲ್ಲಿದ್ದೇವೆ, ಕೂಡಲೇ ಒಂದೂವರೆ ದಿವಸ, ಒಂದು ದಿವಸ, 2 ದಿವಸಗಳಲ್ಲಿ ನಾವು ಬಂಧನ ಮಾಡ್ತೇವೆ ಅನ್ನುವ ವಿಚಾರವನ್ನು ತಿಳಿಸಿದ್ದಾರೆ. ನಿನ್ನೆ ಸಾಯಂಕಾಲ ಸುಮಾರು 8 ಗಂಟೆಗೆ ಹುಡುಗನ ಬಂಧನ ಕೂಡ ಮಾಡಿದ್ದಾರೆ. ಒಂದಷ್ಟು ಹಲವು ಸಂಘಟನೆಗಳು, ರಾಜಕೀಯ ಪಕ್ಷಗಳು ಇದನ್ನು ಅವರ ರಾಜಕೀಯಕ್ಕೋಸ್ಕರ ಬಳಸುವಂಥದ್ದು. ಬಾಕಿದ್ದನ್ನೆಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮೀಡಿಯಾದಲ್ಲಿ ನೋಡಿದ್ದೇನೆ. ಬಹುಶಃ ಇಂಥ ವಿಚಾರಗಳನ್ನು ನಾವು ಅದಕ್ಕೆ ಬಳಸ್ಕೊಳ್ಳುವಂಥದ್ದು ತಪ್ಪು. ಇವತ್ತು ಅದರಲ್ಲಿ ಹೆಚ್ಚು ಪ್ರಚಾರವನ್ನು ಗಿಟ್ಟಿಸುವಂಥ ಕೆಲಸವು ರಾಜಕೀಯ ಪಕ್ಷಗಳು, ಬೇರೆ ಬೇರೆ ಸಂಘಟನೆಗಳು ಮಾಡುವುದನ್ನು ನಾನು ಕಂಡಿದ್ದೇನೆ. ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸಗಳನ್ನು ನಾನು ನೋಡಿದ್ದೇನೆ. ಈ ಹಿಂದೆ ಇವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದರು. ಇಬ್ಬರು ಪೊಲೀಸ್ ಸ್ಟೇಷನ್ನಿಂದ ನನಗೆ ಕರೆಯನ್ನು ಮಾಡಿದರು. ಕರೆಯನ್ನು ಮಾಡಿ ಅವರು ಒಂದು ಹಂತಕ್ಕೆ ಮಾತುಕತೆಗೆ ಬಂದಿದ್ದರು. ಈ ಸಂತ್ರಸ್ತೆಯ ತಾಯಿ ಪೊಲೀಸ್ ಸ್ಟೇಷನ್ಗೆ ಬಂದು ಅವರ ಮತ್ತು ಆ ಹುಡುಗನ ತಂದೆ ನನಗೆ ಅಲ್ಲಿಂದ ಕರೆ ಮಾಡಿದರು. ಕರೆ ಮಾಡುವಾಗ ನಾನು ಅವರಿಗೆ ಹೇಳಿದೆ. ಆಗ ಹುಡುಗನ ತಂದೆ ಹೇಳಿದರೆ, ನಾವು ಆ ಹುಡುಗಿಯ ಜೊತೆ ನನ್ನ ಹುಡುಗನನ್ನು ನಾವು ಮದುವೆ ಮಾಡಲಿಕ್ಕೆ ರೆಡಿ ಇದ್ದೇವೆ. ಅವನಿಗೆ 21 ವರ್ಷ ವಯಸ್ಸಾದ ಕೂಡಲೇ ನಾನು ಇನ್ನೊಂದು ತಿಂಗಳು 40 ದಿವಸ ನಂತರ 21 ವರ್ಷ ಆಗ್ತದೆ, ನಾನು ಮದುವೆ ಮಾಡ್ತೀನಿ ಅಂತ ವಿಚಾರವನ್ನು ನನ್ನ ಹತ್ರ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಆಯಿತು, ಮದುವೆ ಮಾಡಿದರೆ ಇನ್ನು ಕಂಪ್ಲೇಂಟ್ ಕೊಡುವಂಥ ಅಗತ್ಯಗಳಿಲ್ಲ. ನಾವೇ ಅವತ್ತು ಎರಡು ಕುಟುಂಬಗಳನ್ನು ಒಂದು ಮಾಡಲಿಕ್ಕೆ ನೋಡಬೇಕು. ನಾನು ಅವತ್ತು ಯಾವ ಕಾರಣಕ್ಕೂ ರಾಜಕೀಯವನ್ನು ನಾನು ಬಳಸಲಿಲ್ಲ. ಯಾಕಂತೇಳಿದರೆ ಈ ಹುಡುಗನ ತಂದೆ ರಾಜಕೀಯದಲ್ಲಿ ಹಿಂದೆ BJP ಪಕ್ಷದ ನಗರದ ಅಧ್ಯಕ್ಷರಾಗಿದ್ದರು, ನಗರಸಭಾ ಸದಸ್ಯರಾಗಿದ್ದಾರೆ. ಆದರೂ ಕೂಡ ನಾನು ಯಾವತ್ತೂ ಅದನ್ನು ರಾಜಕೀಯವಾಗಿ ಬಳಸಲಿಕ್ಕೆ ಹೋಗಲಿಲ್ಲ. ನಾನು ಇಬ್ಬರಿಗೂ ಒಳ್ಳೆಯ ಮಾತನ್ನು ಹೇಳಿದೆ. ನೋಡಿ, ಆಗುವುದು ಏನೋ ತಪ್ಪು ಆಗಿ ನಡೆದಿದೆ ಅವರ ಒಳಗೆ. ಸೊ ಅವರನ್ನು ಮದುವೆ ಮಾಡಲಿಕ್ಕೆ ನೀವು ಅಲ್ಲಿ ಬರೆದು ಕೊಡುವಂಥ ಕೆಲಸವನ್ನು ಮಾಡಬೇಕು. ಮುಚ್ಚಳಿಕೆಯನ್ನು ಅವರು ಪೊಲೀಸ್ ಸ್ಟೇಷನಲ್ಲಿ ಬರೆದು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾವತ್ತೂ ಅವರನ್ನು ನೀವು ಸೀದಾ ಹೋಗಿ ಒಪ್ಪಿಕೊಂಡಿದ್ರಿ ಅಂತ ಹೇಳಿಲ್ಲ. ಕಾನೂನಾತ್ಮಕವಾಗಿ ಏನೇನು ಮಾಡಬೇಕು ಅದನ್ನು ನಾನು ಮಾಡಬೇಕು. ನನಗೆ ಅವರು ಕರೆ ಮಾಡಿದ್ದಕ್ಕೆ ನಾನು ಹೇಳಿದ್ದೀನಿ. ಅಲ್ಲ, ನಾನು ಅವರನ್ನು ಮದುವೆ ಆಗಬೇಡಿ, ಈಗಲೇ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಬೇಕಾ? ಅಲ್ಲ ಅಲ್ಲ, ನಾವು ಒಂದು ಮಾಡಲಿಕ್ಕೆ ನೋಡಬೇಕಾ? ಬೇರೆ ಪಕ್ಷದವರು ನನ್ನ ಜಾಗದಲ್ಲಿದ್ದರೆ ರಾಜಕೀಯವಾಗಿ ಅದನ್ನು ಬಳಸ್ಕೊಳ್ತಾಯಿದ್ರು, ಆವತ್ತೇ ಅದನ್ನು ಹೊಡೆಯುವಂಥ ಕೆಲಸವನ್ನು ಮಾಡ್ತಾಯಿದ್ರು. ನಾವಂತೂ ಖಂಡಿತ ಅಶೋಕ್ ರೈ ಅದನ್ನು ಮಾಡೋದಿಲ್ಲ, ಕಾಂಗ್ರೆಸ್ ಪಕ್ಷ ಕೂಡ ಅದನ್ನು ಮಾಡೋದಿಲ್ಲ. ಇವತ್ತು ಬೇರೆ ಬೇರೆ ಘಟನೆಗಳಲ್ಲಿ ನೋಡ್ತೀನಿ, ಅಶೋಕ್ ರೈ ಅವರು ಶಾಸಕರು ಅಲ್ಲಿ ಸಂಧಾನವನ್ನು ಮಾಡಿದ್ದಾರೆ, ಅವರೇ ಹೋಗಿ ಮದುವೆ ಮಾಡಿಸಬೇಕಿತ್ತು. ಏನು ಎರಡು ಮನಸ್ಸುಗಳು ಹತ್ತಿರ ಇದ್ದರೆ ಮಾಡ್ಬೋದು. ನಾವು ಅವರವರು ಬೇಡ ಅಂತ ಹೇಳುವಾಗ ನಾವು ಅವ್ರನ್ನ ಎಳ್ಕೊಂಡು ಬಂದು ಇಲ್ಲಿ ಮಾಡಲಿಕ್ಕೆ ಆಗ್ತದೆ, ಮದುವೆ ಮಾಡಲಿಕ್ಕೆ ಆಗ್ತದೆ? ನಾವು ಅವತ್ತು ಹೇಳಿದಾಗೆ ನೀವು ಇಬ್ಬರು ಒಪ್ಪಿಕೊಂಡಿದ್ರಿ, ನೀವು ಮದುವೆ ಆಗಿ ಅಂತ ಹೇಳಿ. ನಾವು ಸಂತ್ರಸ್ತೆಯ ಪರವಾಗಿದ್ವಿ, ನಾವು ಯಾವಾಗಲೂ ಹೆಣ್ಣು ಮಗಳ ಪರವಾಗಿದ್ದೇವೆ. ನಾವು ಯಾವತ್ತೂ ಹೇಳಿಲ್ಲ ಹೆಣ್ಣು ಮಗಳ ಪರವಾಗಿಲ್ಲ ಅಂತ. ಅದರಿಂದ ಅವತ್ತು ಬರೆಸ್ಕೊಂಡಿರುವಂಥದ್ದು, ಅವತ್ತು ಮದುವೆ ಆಗಿ ಅಂತ ಹೇಳಿರುವಂಥದ್ದು. ಸೊ ಈಗ ನಿನ್ನೆ ಬೇರೆ ಪಕ್ಷದವರು ಅದು ಶಾಸಕರು ಶುರು ಮಾಡಿದ್ದಾರೆ, ಶಾಸಕರು ಅದನ್ನು ಮುಂದುವರಿಸಲಿ. ನೋಡಿ, ಯಾರು ಅವರವರ ಇನ್ನು ಮುಂದೇನೂ ಅವರಿಗೆ ಹೇಳುವಂಥದ್ದು, ಅವರು ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ. ಆ ಹುಡುಗನ ಕಡೆಯವರೆಗೂ ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಳ್ಳುವಂಥದ್ದು, ಆಗಿದ್ದಾಗಿದೆ, ಒಪ್ಪಿಕೊಂಡು ಮದುವೆ ಆಗಿ ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ. ರಾಜಕೀಯ ಪಕ್ಷದವರು ದಯಮಾಡಿ ಇದರಲ್ಲಿ ರಾಜಕೀಯವನ್ನು ಮಾಡಬಾರ್ದು, ವೈಯಕ್ತಿಕ ವಿಷಯದಲ್ಲಿ. ನನಗೆ ನಿನ್ನೆ ಅರುಣ್ ಕುಮಾರ್ ಪುತ್ತಿಲ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ, ನನಗೆ ಅದನ್ನು ನೋಡಿ ಬೇಜಾರಾಯಿತು. ಯಾವತ್ತೂ ನಾನು ಪರ್ಸನಲ್ ವಿಚಾರಗಳಲ್ಲಿ ರಾಜಕೀಯವನ್ನು ಮಾಡಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಅವರ ವೈಯಕ್ತಿಕ ವಿಚಾರದಲ್ಲಿ ಈ ಹಿಂದೆ ವಿಚಾರಗಳು ಬಂದಿರುವಾಗ ಕೂಡ ನಾನು ರಾಜಕೀಯವಾಗಿ ತಗೊಂಡು ಹೋಗಬೇಕಿದ್ರೆ ಅದನ್ನು ಯಾವುದೇ ಮಟ್ಟಕ್ಕೆ ತಗೊಂಡು ಹೋಗ್ಬೋದಿತ್ತು. ನಾನು ಯಾವತ್ತೂ ಕೂಡ ಅದರಲ್ಲಿ ಒಂದು ಬಾಯಿ ಹಾಕಲಿಲ್ಲ, ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿಲ್ಲ. ಅವರು MLA ಅವರು ಅದನ್ನು ಶುರು ಮಾಡಿದರೆ ಅವರು ಮಾಡಲಿ, ನಮ್ಮ ಮೇಲೆ ಅದನ್ನು ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಅವರಿಗೆ ಎಷ್ಟು ಅದರ ಬಗ್ಗೆ ಅವರು ಅರಿತು ಮಾತಾಡಿದಾರಾ ಇಲ್ವಾ ಅಂತ ಗೊತ್ತಿಲ್ಲ. ನಾವು ಹೇಳುವಂಥದ್ದು, ನಾನು ವಿನಂತಿ ಮಾಡುವಂಥದ್ದು, ಇದರಲ್ಲಿ ನಾವು ರಾಜಕೀಯ ಗುಂಪುಗಾರಿಕೆ ಮಾಡುವಂಥದ್ದು ಸರಿಯಲ್ಲ. ಅವರ ಪಕ್ಷದಲ್ಲಿ ಕೆಲಸ ಮಾಡಿದವಂಥ ಈ ಹುಡುಗ ಈ ಹುಡುಗ ಏನಿದ್ದಾನೆ ಅವನ ಪಕ್ಷದಲ್ಲಿ, ಅವನ ಜೊತೆಯಲ್ಲಿ ಚುನಾವಣಾ ಸಮಯದಲ್ಲಿ ಕೆಲಸ ಮಾಡಿರುವಂಥ, ನಾವು ಯಾವತ್ತೂ ಅದನ್ನು ನೋಡಿಲ್ಲ. ಅವ ಆ ಪಕ್ಷದಲ್ಲಿ ಮಾಡಿದ್ದಾನೆ, ಈ ಪಕ್ಷದಲ್ಲಿ ಮಾಡಿದ್ದಾನೆ ಅಂತ. ರಾಜಕೀಯವಾಗಿ ಬಳಸಿದರೆ ಏನನ್ನಾದರೂ ಬಳಸ್ಬೋದಿತ್ತು. ನಾವು ಅಂಥ ಕೆಲಸಗಳನ್ನು ಮಾಡೋದು ಸರಿಯಲ್ಲ. ಇವರ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಜೊತೆಯಲ್ಲಿ ಇರುವವನೇ ಒಬ್ಬ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ವಿಡಿಯೋಗಳು ವೈರಲ್ ಆಗ್ತಿತ್ತು. ನನಗೆ ಎಷ್ಟು ಸರಿ ಎಷ್ಟು ಸರಿ ಅಂತ ಗೊತ್ತಿಲ್ಲ, ನಾನು ಅದರ ಬಗ್ಗೆ ಹೇಳುವುದಿಲ್ಲ. ಆದರೂ ಇನ್ನೊಬ್ಬರ ಬಗ್ಗೆ ಶಾಸಕರು ಅದರ ಬಗ್ಗೆ ಇದು ಮಾಡ್ತಾಯಿದ್ರು, ಅವರು ಅದನ್ನು ಮಾಡಲಿ, ನಮ್ಮ ಬಗ್ಗೆ ಅದನ್ನು ತೋರಿಸುವಂಥ ಕೆಲಸವನ್ನು ಮಾಡೋದು ಯಾಕೆ ಅಂತ ಹೇಳಿದರು. ನಾವು ಯಾರ ಬಗ್ಗೆನೂ ಬೊಟ್ಟು ತೋರಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ ನಾನು ಎಲ್ರಿಗೂ ಹೇಳುವಂಥದ್ದು. ನಾವು ಅವರನ್ನು ಎಲ್ಲರೂ ಸೇರಿ ಅವರವರು ಇಬ್ಬರು ಮನಸ್ಸು ಒಪ್ಪಿದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಯಾರು ಇನ್ನೊಬ್ಬರು ಬಂದು ಅಶೋಕ್ ರೈ ಇನ್ನೊಬ್ಬರು ಸಂಘಟನೆಯವರ ಜೊತೆ ಮಾಡಿದರೆ 2 ದಿವಸ ಮಾಡ್ಬೋದು, ಲೈಫ್ ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅವರು ಒಪ್ಪಿಕೊಂಡು ಅದನ್ನು ಮಾಡುವಂಥ ಕೆಲಸ ಮಾಡಬೇಕು. ನಾವು ಅವರ ಸಹಕಾರ ಆಗಿದೆ. ಎಷ್ಟೋ ಜನ ಬಂದು ಇಲ್ಲಿ ಮಾತಾಡಿಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿ ಅದನ್ನೇ ಒಂದು ಮೈಲೇಜ್ ತಗೊಳ್ಳುವವರನ್ನು ತುಂಬ ಜನ ನಾನು ಹಿಂದೆ ನೋಡಿದ್ದೀನಿ. ಇನ್ನು ಒಂದು ತಿಂಗಳಾಗಲಿ, ಯಾರು ಇವತ್ತು ನಾನು ಖರ್ಚು ಕೊಡ್ತೇನೆ, ನಾನು ಅದು ಮಾಡ್ತೇನೆ, ನಾನು ಇದು ಮಾಡ್ತೇನೆ, ನಾನು ಸುಪ್ರೀಂ ಕೋರ್ಟ್ವರೆಗೆ ಕೇಸ್ ಕೊಡ್ತೇನೆ, ನೋಡ್ಕೊಳ್ತೇನೆ ಅಂತ ಎಲ್ಲ ಬಾಯಿ ಬಿಡ್ತಾರಲ್ಲ, ಇವರೆಲ್ಲ ಇನ್ನು 15-20 ದಿವಸ ಆದರೆ ಯಾರು ಇಲ್ಲಿ ಇರೋಲ್ಲ, ನನಗೆ ಗೊತ್ತಿದೆ. ಆದರೆ ನಾನು ಅವರಿಗೆ ಸಾಂತ್ವನ ಹೇಳುವಂಥ ಅಗತ್ಯ ಇದೆ. ನಾನು ಅವರ ಇವತ್ತು ಮನೆಗೆ ಬಂದಿದ್ದೀನಿ, ಅವರ ಪರವಾಗಿ ನಾವಿದ್ದೀವಿ. ನಾವು ಯಾವತ್ತೂ ಕೂಡ ಎರಡು ಕಡೆಯವರಿಗೂ ಒಳ್ಳೆಯದಾಗಬೇಕು ಅಂತ ನಾವು ಬಯಸ್ತೇವೆ. ನಾವು ಯಾವತ್ತೂ ಇದರ ರಾಜಕೀಯವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಬಾಕಿ ಅವರು ಎಲ್ರಿಗೂ ಹೇಳುವಂಥದ್ದು, ನೀವು ಸಾಂತ್ವನವನ್ನು ಹೇಳಿ, ನೀವು ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಅದೇ ನಾನು ಒಳ್ಳೆಯ ಕೆಲಸ ಮಾಡಿದೆ ಅಂತ ಇದರಲ್ಲಿ ಬಳಸ್ಕೊಳ್ಳೋದು ಸರಿಯಲ್ಲ. ಒಟ್ಟಿನಲ್ಲಿ ನಮ್ಮ ಸಹಕಾರ ಅವರಿಗೆ ಬೇಕು, ಅದನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಆರೋಪಿಯ ತಂದೆ PG ಜಗನ್ನಿವಾಸರವರು ಈ ಪ್ರಕರಣ ಅವರ ಅದನ್ನು ಮುಗಿಸಿಕೊಡ್ಬೇಕು ಅಂತ ತಮ್ಮಲ್ಲಿಗೆ ಅಂದ್ರೆ ಈ ಮೊದಲು ಬಂದಿದ್ರ ಮತ್ತೆ ತಮ್ಮಿಂದ ಯಾವ ಕಡೆಯ
ನೋಡಿ, ಆರೋಪಿಯ ತಂದೆ ಜಗನ್ನಿವಾಸರಾವ್ ಅವರು ನನ್ನ ಹತ್ರ ಯಾವತ್ತೂ ಮುಗಿಸ್ಕೊಡ್ಬೇಕಂತ ಬಂದಿಲ್ಲ. ನನಗೆ ಆ ಸ್ಟೇಷನಿಂದ ಇಬ್ಬರು ಅಲ್ಲಿಂದ ಇದ್ದಾಗ ಫೋನ್ ಮಾಡಿದ್ದು. ಆ ಫೋನ್ ಮಾಡುವಾಗ ಅವ್ರು ಏನೆಲ್ಲ ಮಾತಾಡಿದರೆ ಈ ಇವ್ರ ಮೇಡವರ ತಾಯಿಯ ಹತ್ರನೂ ಕೂಡ ಅವರಿದ್ದರು. ಅದಕ್ಕೆ ನಾನು ಹೇಳಿದೆ, ಒಂದಾಗೋದಿದ್ದರೆ ನೀವು ಕಂಪ್ಲೇಂಟ್ ಕೊಡೋದು ಬೇಡ, ಮುಚ್ಚಳಿಕೆ ಬರ್ಕೊಂಡು ನೀವು 21 ವರ್ಷ ಆದ ಕೂಡಲೇ ಮದುವೆ ಆಗ್ತೇನೆ ಅಂತ ಹೇಳಿದ್ದಾರೆ. ಈಗಲೇ ಡಿವೈಡ್ ಆಗುವಂಥ ಏನು, ಅವತ್ತೇ ಕಂಪ್ಲೇಂಟ್ ಕೊಟ್ಟರೆ ಡಿವೈಡ್ ಆಗ್ತಿತ್ತು, ಆವಾಗಲೇ ಬ್ಲಾಸ್ಟ್ ಆಗ್ತಿತ್ತು. ಇವತ್ತು ಅವರು ಮುಚ್ಚಾಲಿಕೆ ಬರೆದು ಕೊಟ್ಟಿದ್ದಾರೆ, ಒಂದಾಗುವಂಥ ಎಲ್ಲ ಇದಿತ್ತು, ಅದನ್ನು ಮಾಡಿಕೊಳ್ಳಿ ಅಂತ ಹೇಳಿದ್ದೀನಿ. ಜಗನ್ನಿವಾಸರವರು ಯಾವತ್ತೂ ಕೂಡ ನನ್ನ ಹಿಂದೆ ಬರೆದಿಲ್ಲ. ಇವತ್ತು BJP ಪಕ್ಷದವರು ಹೇಳ್ತಾರೆ, BJP ಪಕ್ಷದವರು ಇವ್ರನ್ನೇನು ಉಚ್ಚಾಟನೆ ಮಾಡಿದ್ರ ಪಕ್ಷದಿಂದ ಮಾಡಿದಾರ ಹೇಳೋದು ನಾನು ಮಾಡಿ ಅಂತ ಹೇಳೋದಲ್ಲ, ಇವರು ಮಾಡಿದಾರ, ನನ್ನ ಬಗ್ಗೆ ಹೇಳ್ತಾರಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ?
ನಾನು ಏನು ತಪ್ಪು ಮಾಡಿದೆ ಅಂದರೆ, ನಾನು ಸಾಮಾಜಿಕವಾಗಿ ನನ್ನ ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ. ನಾನೇನಾದರೂ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೂ ಮೊನ್ನೆಯಿಂದ ಬೈಟ್ ಕೊಡ್ತಾ ಇರಲಿಲ್ಲ ಮಾಧ್ಯಮದ ಎದುರು. ಅವರು ಒಳ್ಳೇದಾದರೆ ಒಳ್ಳೇದಾಗಲಿ ಅಂತ. ಈ ಸಂತ್ರಸ್ತೆ ತಾಯಿ ಕೂಡ ನನಗೆ ಮೊನ್ನೆ ಫೋನ್ ಮಾಡಿದರು. ಅವರಿಗೆ ಮೊನ್ನೆ ಒಪ್ಪಿಕೊಳ್ತೇನೆ ಅಂತ ಹೇಳಿದರು ಶಾಸಕರೇ, ಈಗ ಅವರು ಮಾತು ಬದಲಾವಣೆ ಮಾಡಿದ, ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ. ಯಾವತ್ತು ಹೋಗಿ ಮಾತಾಡಿ ಅವರ ಹತ್ರ ಅದು ಮಾಡಿ ಇದು ಮಾಡಿ ಅಂತ ಹೇಳಿಲ್ಲ. ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ. ಅವರವರು ಒಪ್ಪಿಕೊಂಡ್ರೆ ಮಾಡ್ಬೋದೇ ಹೊರತು ಒಬ್ಬರನ್ನು ಸಂಧಾನ ಮೂಲಕ ಮಾಡುವಂಥದ್ದು ಅವರ ಮನಸ್ಸುಗಳು ಒಪ್ಪಿದರೆ ಮಾತ್ರ ಎಲ್ಲ ಮಾಡಲಿಕ್ಕೆ ಸಾಧ್ಯ. ಇಂಥ ವಿಚಾರಗಳಲ್ಲಿ ಸಂಧಾನ ಮೂಲಕ ಆಗುವಂಥದ್ದು ಏನಿಲ್ಲ. ಎಷ್ಟೋ ಸಂಘಟನೆಗಳು ಬರಲಿ, ಅದು ಸಾಧ್ಯ ಇಲ್ಲ. ಅವರ ಮನಸ್ಸುಗಳು, ಆ ಹುಡುಗಿ ಮತ್ತು ಹುಡುಗನ ಮನಸ್ಸುಗಳು, ಆ ಕುಟುಂಬಗಳು ಒಂದಾಗಬೇಕು. ಅದು ಮಾಡುವಂಥ ಕೆಲಸಗಳು ನಾವು ಮಾಡಬೇಕು. ಅದು ಹೊರತು ಮಾಧ್ಯಮದಲ್ಲಿ ಹೇಳಿದ ಕೂಡಲೇ ಏನದು ವಿಚಾರಗಳಾಗೋದಿಲ್ಲ.
ಸರ್, ನಿನ್ನೆ ಜಗನ್ನಿವಾಸರವರು ಸರೆಂಡರ್ ಆಗ್ತೇವೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಬಹುಶಃ ಆ ಸ್ಟೇಟ್ಮೆಂಟ್ ಆದ ಅವರು ಕೊಟ್ಟ ನಂತರ ತಾವು SP ಗೆ ಖಡಕ್ಕಾಗಿ ಬಂಧಿಸಬೇಕು ಅಂತ ಸೂಚನೆ ಕೊಟ್ಟಿದ್ರೆ ಅನ್ನುವಂಥ ಮಾತಿತ್ತು.
ಎಂಬ ಹೇಳುವವರು ಏನು ಬೇಕಿದ್ರೆ ಹೇಳ್ಬೋದು. ನಾನು ಬೆಂಗಳೂರಿಂದ ಬಂದ ಕೂಡಲೇ SP ಅವರ ಹತ್ರ ಚರ್ಚೆ ಮಾಡಿದ್ದೀನಿ. ಚರ್ಚೆ ಮಾಡುವಾಗ ಅದಕ್ಕೆ ಹಿಂದೆ ಅವರು ಮಾಡಿದಂಥ ಟ್ರಾನ್ಸಾಕ್ಷನ್ಗಳು, ಅವ್ರದ್ದು ಮೊಬೈಲ್ಗಳನ್ನು ಟ್ರ್ಯಾಪ್ ಮಾಡುವಂಥದ್ದು ಒಂದು ಹಂತ ಪೊಲೀಸ್ ಇಲಾಖೆ ಮುಟ್ಟಿತ್ತು. ಅದನ್ನು ನಾನೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಾನು ಅಪ್ಡೇಟ್ ಕೇಳ್ತಾನೇ ಇದ್ದೆ. ಯಾವತ್ತು ಈ ಸಂತ್ರಸ್ತೆಯ ತಾಯಿ ನನಗೆ ಫೋನ್ ಮಾಡಿತ್ತು, ಆ ಫೋನ್ ಮಾಡಿದ ಇಟ್ಟ ಕೂಡಲೇ ನಾನು SP ಅವರಿಗೆ ಕರೆ ಮಾಡಿದ್ದೀನಿ. ನೋಡಿ ಅವರೇ, SP ಹೀಗೆ ಹೀಗೆ ಆಗಿದೆ, SP ಅವರೇ ಕೂಡಲೇ ಕ್ರಮ ತಗೊಳ್ಳಿ, ಇದು ಇನ್ನು ದೊಡ್ಡ ಇಶ್ಯೂಗಳು ಆಗಬಾರ್ದು, ಹುಡುಗಿಗೂ ತೊಂದರೆ ಆಗಬಾರ್ದು, ನೀವು ಕೂಡಲೇ ಅವರು ನಿಮ್ಮ ಹತ್ರ ಬರ್ತಾರೆ, ನೀವು ಕೂಡಲೇ ಇದರ ಬಗ್ಗೆ ಕ್ರಮವನ್ನು ತಗೊಳ್ಬೇಕು ಅಂತ ನಾನು ಆವಾಗಲೇ ನೆಕ್ಸ್ಟ್ ಕಾಲ್ ಇವತ್ತಲ್ಲ ಅವತ್ತೇ ಮಾಡಿದ್ದೀನಿ ಇವತ್ತು. ಆದ್ದರಿಂದ ನಿನ್ನೆ ಬಂದ ಕೂಡಲೇ ಇದನ್ನು ಪೊಲೀಸ್ನವರು ಏನು ಸುಮ್ಮನೆ ಕೂತಿಲ್ಲ, ಅವರ ಕೆಲಸ ಮಾಡ್ತಾಯಿದ್ರು, ಟ್ರ್ಯಾಕ್ ಮಾಡ್ತಾಯಿದ್ರು. ಮಾಡಿ ಮಾಡಿ ನಿನ್ನೆಗೆ ಅವರು ಯಾವಾಗ ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅವ್ರು ನನ್ನ ಹತ್ರ ಟ್ರ್ಯಾಕ್ ನನಗೆ ಫೋನ್ ಮಾಡಲಿಲ್ಲ, ಏನು ವಿಚಾರಗಳು ಇರಲಿಲ್ಲ. ಸೊ ನಾನು ಈ ಕೆಲಸಗಳನ್ನು ಮಾಡಬೇಕು, ಅದನ್ನು ಮಾಡಿದ್ದೀನಿ. SP ಅವರು ಆಗಲೇ ಹೇಳಿದರು, ನಾವು ಟ್ರ್ಯಾಕಲ್ಲಿದ್ದೇವೆ ಸರ್, 1-2 ದಿವಸದಲ್ಲಿ ಬಂಧನ ಮಾಡ್ತೀವಿ, ನಿನ್ನೆ ಮಾಡಿದ್ದಾರೆ. ಅದರಿಂದ ಪ್ರಯೋಜನ ಆಗಬೇಕು. ಅಲ್ಲಿ ನಾವು ಕಾನೂನಾತ್ಮಕವಾಗಿ ಎಲ್ಲಿಯೂ ಕೂಡ ಅವರಿಗೆ ಸರಿ ಮಾಡಬೇಕು, ನೀವೇ ಮಾಡಬೇಕಂತ ಹೇಳಿ.
ಹ್ಮ್
ಈಗಲೂ ನಮ್ಮ ಸ್ಟ್ಯಾಂಡ್ ಅದೇ, ನಮ್ಮ ಸ್ಟ್ಯಾಂಡ್ ಹಾಗೆ ಮದುವೆ ಆಗಬೇಕು.
ಹ್ಮ್. ಅದೇ ಅವರು ಹೇಳಿದ ಕಾರಣ ನಾವು 1.5 ತಿಂಗಳು ಅವರಿಗೆ ನಾವು ಯಾರಿಗೂ ಹೇಳದೆ ವೆಯ್ಟ್ ಮಾಡಿದ್ದೇವೆ ಅವರಿಗೆ.
ಅವ್ರಿಗೆ ಗೊತ್ತಿರ್ಲಿಲ್ವಾ ಅವ್ರದ್ದು?
ಆದರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವರು ಮಾಡಿದ್ದು ತುಂಬಾನೇ ನಮಗೆ ಹೌದು ಆಗ್ಬೇಕು ಅಂತಾನೆ ಹೇಳಿದ್ದು.
ಅದು ಹೇಳಿದ್ದೀನಿ, 21 ವರ್ಷ ಆಗಬೇಕು ಅಂತ ಹೇಳಿದ್ದಾರೆ, ಅವರು ಬರ್ಕೊಟ್ಟಿದ್ದಾರೆ, ಅದನ್ನು ಇದು ಮಾಡಿದ್ದಾರೆ.
ಹ್ಮ್. ಆವಾಗಲೇ ಕಾನೂನು ಮುಖಾಂತರ ನನಗೆ ಹೋಗ್ಬೋದು. ಅವರು ನಮ್ಗೆ ಇಷ್ಟು ಭರವಸೆ ಕೊಟ್ಟ ಕಾರಣ ನಾನು ಅಷ್ಟುವರೆಗೆ ಕೂತದ್ದು, ಅವ್ರು ಮಾಡಿ ಕೊಡ್ತಾರೆ ಮದುವೆ.
ಆಗ ಕಾನೂನು ಮುಖಾಂತರ ಹೋಗುವುದಕ್ಕೂ ಈಗ ಹೋಗುವುದಕ್ಕೂ ತುಂಬಾ ವ್ಯತ್ಯಾಸಗಳು ಇದೆ.
ಹ್ಮ್. ತುಂಬಾ ಇದೆ. ಮತ್ತೆ ಅವನಿಗೆ ಆಗ್ಲಿಲ್ಲ, 21 ವರ್ಷ.
ಈಗ ಡೆಲಿವರಿ ಆಗ 21 ವರ್ಷ ವರ್ಷ ಆಗಲಿಲ್ಲ, ಆಗ ಮಗು ಡೆಲಿವರಿ ಆಗಲಿಲ್ಲ.
ಆಗಿರ್ಲಿಲ್ಲ. ಆಗಿರ್ಲಿಲ್ಲ.
ಈಗ ಹೋಗಬೇಕು. ಆಗ ಅವರು ಏನೋ ಸೀದಾ ಅಲ್ಲಿ ನಾವು ಅರ್ಧ ಅರ್ಧಾಕಿ ಅಂತ ನಾವು ಯಾವತ್ತೂ ಕೇಳಲಿಲ್ಲ. ನಿಮ್ಮ ವಿಚಾರಕ್ಕೆ ಬಂದು ಅವರನ್ನು ತಗೊಂಡು ಕಾನೂನಾತ್ಮಕವಾಗಿ ನೀವು ಒಪ್ಪಿಕೊಂಡದಕ್ಕೆ ಮಾಡ್ತೀವಿ.
ಹ್ಮ್ ಹ್ಮ್.
ನಾವು ನಿಮ್ಮ ಪರವಾಗಿ ಯಾವತ್ತೂ ಇದ್ದೇವೆ. ಅಷ್ಟೇ ಹೇಳಲಿಕ್ಕೆ ಬಂದದ್ದು.
ಓಕೆ ಸರ್. ಹ್ಮ್, ಆಯ್ತು.
ನಾವು ಅದನ್ನು ಹೈಲೈಟ್ ಮಾಡೋದು ನಮಗೆ ಮಾಧ್ಯಮದವರು, ನಾನು ಮೊನ್ನೆಯಿಂದ ಬಂದದ್ದು ಹಾಕಿ ನಾವು ಹೈಲೈಟ್ ಮಾಡಬೇಕಂತಲ್ಲ.
ಹ್ಮ್
ನಾನೊಂದು ರೆಪ್ರೆಸೆಂಟೇಟಿವ್ ಆಗಿ, ಇಲ್ಲಿನ ಶಾಸಕನಾಗಿ ನಾನು ಬರುವಂಥದ್ದು ನನ್ನ ನೀವೆಲ್ಲಿ ಹೇಳಿಲ್ಲ, ನನ್ನ ಬಗ್ಗೆ ನೀವು ಎಲ್ಲಿಯೂ ವಿರುದ್ಧವಾಗಿ ಹೇಳಿಲ್ಲ, ಅದ್ರಾಗಿ ಯಾವುದೂ ಹೇಳಿಲ್ಲ.
ಹ್ಮ್ ಹ್ಮ್. ಅಲ್ಲ, ನಾನು ನಿಮ್ಮ ಮೇಲೆ ನಂಬಿಕೆ ಇದ್ದೆ ನಾನು ಇದನ್ನು ಇಷ್ಟು ದಿವಸ ನಾನು ಕಾವಲು. ನಾನು ಹೇಳಿಲ್ಲ ಅವರು. ಹಾ
ಆದರೆ ಜನಗಳೇನು ಮಾಡ್ತಾರೆ ಬಂದು ಅದನ್ನೊಂದು ಅವರಿಗೊಂದು ಅಸ್ತ್ರ ಆಗಿದೆ. ಈಗ ಪೊಲಿಟಿಕಲ್ ಪಾರ್ಟಿಗೆ, ಕೆಲವು ಸಂಘಟನೆಗಳಿಗೆ ಒಂದು ಅಸ್ತ್ರ ಆಗಿದೆ.
ಹಾ, ಸರಿ. ಹಾಗೆ ಸರಿ.
ನನಗೆ ಗೊತ್ತಿದೆ, ನಾನು ಎಷ್ಟೋ ವರ್ಷದಿಂದ ಇಂಥ ವಿಚಾರಗಳಿಂದ ನೋಡಿಕೊಂಡು ಬಂದವನು.
ಹ್ಮ್ ಹ್ಮ್
15 ದಿವಸ 20 ದಿವಸ ಇವರೆಲ್ಲ ಇರ್ತಾರೆ, ಅವರ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೆ. ಮತ್ತೆ ಯಾರೂ ಕಷ್ಟಕ್ಕೆ ಬರೋರಿಲ್ಲ.
ಹ್ಮ್ ಹ್ಮ್.
ನಾನು ಖರ್ಚು ಕೊಡ್ತೇನೆ ಅಂತ ಒಬ್ಳು ಹೇಳೋದು, ಇನ್ನೊಬ್ಬಳು ಇನ್ನೊಂದು ಕೊಡ್ತೇನೆ ಅಂತ ಹೇಳೋದು, ನಾನು ನಿಮ್ಮ ಜೊತೆ ಇದೆ ಸುಪ್ರೀಂ ಕೋರ್ಟಿಗೆ.
ಅಷ್ಟೇ. ಹ್ಮ್ ಹ್ಮ್.
ಕುಟುಂಬ ಒಳ್ಳೇದಾಗಬೇಕಲ್ಲ ನಮಗೆ.
ಅಷ್ಟೇ ಅಷ್ಟೇ ಸರ್. ಹಾಂ,
ಸುಪ್ರೀಂ ಕೋರ್ಟ್ ವಾದ ನನ್ನ ಪ್ರಕಾರ ಮುಖ್ಯ ಅಲ್ಲ, ನಮಗೆ ಕುಟುಂಬ ಒಳ್ಳೇದಾಗಬೇಕಲ್ಲ, ಅದನ್ನು ನೋಡ್ಬೇಕು.
ಹೌದು. ಹ್ಮ್.
ಇವರು ಅಡ್ವರ್ಟೈಸ್ಮೆಂಟ್ ತಗೊಳ್ಳೋರು ತುಂಬ ಜನ ಇರ್ತಾರೆ.
ಹಾಂ ಸರಿ.
ನಾವು ಮಾರಲ್ ಆಗಿ ನಿಮ್ಮ ಜೊತೆ ಇದ್ದೇವೆ. ನಮ್ಮಿಂದ ಯಾವ ಸಪೋರ್ಟ್ಗಳನ್ನು ನೀವು ಕೇಳ್ಬೋದು.
Okay sir. Okay sir.
ನೀವು ಒಳ್ಳೇದಾದರೆ ಬೆಸ್ಟ್. ನಾನು ಅವರಿಗೂ ಇನ್ನು ನನ್ನ ಹತ್ರ ನಾನು ಸಜೆಷನ್ ಮಾಡೋದು ಈ ಹುಡುಗನ ಕಡೆಯವರಿಗೂ ಆಗಿದೆ.
ಹ್ಮ್ ಹ್ಮ್. ಹಾಂ,
ಈಗ ನೋಡಿ, ಯಾರಿಗೆ ಯಾರು ಬರ್ದಿದ್ದಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಇವಳು ಹೆಣ್ಣೆ, ಕಲ್ತಿದ್ದಾಳೆ, ಎಲ್ಲ ಇದ್ದಾಳೆ, ಆಗಿದೆ.
ಹೌದು. ಸರಿ.
ಇನ್ನಾದರೂ ಅವರು ವಾದ ಮಾಡೋದನ್ನು ಬಿಟ್ಟು ಒಟ್ಟಿಗೆ ಬಾಳುವುದನ್ನು ಮಾಡಿದರೆ ಭಾರಿ ಒಳ್ಳೆಯದಂತ ನನ್ನ ಅಭಿಪ್ರಾಯ.
ಓಕೆ ಸರ್.
ನಾನು ಅವರಿಗೂ ಅದನ್ನು ನಾನು ಹೇಳುವಂಥ ಕೆಲಸವನ್ನು ಮಾಡ್ತೇನೆ.
ಹ್ಮ್.
ನಿಮಗೂ ಅದನ್ನು ನೀವು ಹೇಗೂ ಅದನ್ನು ನಿಮ್ಮ ಇರುವುದೇ ಅದೇ, ನಿಮ್ಮ ಎಜೆಂಡಾ ಇರುವುದೇ ಅದೇ, ಅವ್ರ ಜೊತೆಯಲ್ಲಿ ಬಾಳಬೇಕು, ಅವರು ಒಳ್ಳೆಯದಲ್ಲಿ ಬಾಳಬೇಕಂತ.
ಹೌದು ಹೌದು ಹೌದು, ಜೊತೆಯಲ್ಲಿ ಬಾಳ್ಬೇಕು ಅಂತ ಅಷ್ಟೇ.
ಅದನ್ನು ಮಾಡುವಂಥ ಪ್ರಯತ್ನ ನನ್ನಿಂದ ಏನಾಗ್ತದೆ.
ಹ್ಮ್
ಮತ್ತು ಒಬ್ಬರು ಆಗುವುದಿಲ್ಲ ಅನ್ನುವಾಗ ನಾವು ಅವರನ್ನು ಹಿಡಿದು ತಂದು ಮಾಡಲಿಕ್ಕೆ ನಮ್ಮಿಂದ ಯಾರಿಂದ ಸಾಧ್ಯ ಇಲ್ಲ. ಅದನ್ನು ಮಾಡಿದರೂ ಅದು ಜೊತೆಯಲ್ಲಿ ಹೋಗುವಂಥದ್ದಲ್ಲ.
ಹ್ಮ್
ಅದರಿಂದ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ಅವರಿಗೂ ಗೈಡ್ ಮಾಡ್ತೇವೆ.
ಹ್ಮ್
ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ನಾನು ನಿನ್ನೆ SP ಅವರ ಹತ್ರ ಬೆಳಿಗ್ಗೆ ಮಾತಾಡಿದ್ದೆ.
ಹ್ಮ್
ಸಾಯಂಕಾಲ 8 ಗಂಟೆವರೆಗೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸಗಳಾಗಿದೆ.
ಹ್ಮ್
ಹುಡುಕ್ತಾ ಇದ್ರು, ಟ್ರ್ಯಾಕ್ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೊಂಡು ಅದನ್ನು ಮಾಡಿದ್ದಾರೆ. ಮತ್ತು ನೀವು ಯಾವ ರೀತಿ ಮಾತುಕತೆ ಅವರ ಹತ್ರ ನೀವು ನೀವು ಮಾತಾಡಿಕೊಂಡು ಅದನ್ನು ಬಗೆಹರಿಸಿದರೆ ಒಳ್ಳೆಯ ವಿಚಾರ.
ಹ್ಮ್.
ಇಬ್ಬರು ಬಾಳಿ, ಜೊತೆಯಲ್ಲಿ ಬಾಳಿ ಅಂತ ನಮ್ಮ ಸಂದೇಶ.
ಓಕೆ.
ಯಾವ ನಿಮ್ಮ ಜೊತೆಯಲ್ಲಿದ್ದೀವಿ, ಯಾವತ್ತೂ ನಮ್ಮ ಸಹಕಾರ ಬೇಕಿದ್ರೆ ಕೇಳ್ಬೋದು.
ಆಯಿತು ಸರ್, ಆಯ್ತು.
ಸರಿ.